ಎಲ್ಲರಿಗೂ ನಮಸ್ಕಾರಗಳು. ಸುಭಾಷ್ ಚಂದ್ರ ಬೋಸ್ರವರ ಪ್ರಬಂಧ ಅಥವಾ ಭಾಷಣ ಮೂಲಕ ಕೂಡ ನಾವು ಹೇಳ್ಬೋದು. ಸುಭಾಷ್ ಚಂದ್ರ ಬೋಸ್ 1897 ಜನವರಿ 23ರಂದು ಬಂಗಾಳದ ಕಟಕ್ನಲ್ಲಿ ಜನಿಸಿದರು. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾವತಿ ದೇವಿ. ಪೂರ್ಣ ಹೆಸರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಪತ್ನಿ ಎಮಿಲಾ, ಮಗಳು ಅನಿತಾ ಬೋಸ್. ನೇತಾಜಿ ಬಾಲ್ಯದಿಂದಲೂ ಅಧ್ಯಯನದಲ್ಲಿ ಬಹಳ ಆಸಕ್ತಿ ಹೊಂದಿದರು. ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಿಂದ ತತ್ವಶಾಸ್ತ್ರದಲ್ಲಿ BA ಮುಗಿಸಿದರು. ಸುಭಾಷ್ ಚಂದ್ರ ಬೋಸ್ರವರು ನೇತಾಜಿ ಎಂದೇ ಪ್ರಸಿದ್ಧರಾದರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಜನನಾಯಕರಲ್ಲಿ ಒಬ್ಬರು. ರಾಜಕೀಯ ಚಿಂತನೆಯಿಂದ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಜರ್ಮನಿ, ಜಪಾನ್ ಸೇರಿದಂತೆ ಹತ್ತಾರು ರಾಷ್ಟ್ರಗಳಲ್ಲಿ ಮಿಂಚಿನ ಹೋರಾಟ ಮಾಡಿದರು. ಬೋಸರು ಸ್ವರಾಜ ಪಕ್ಷ ಸ್ಥಾಪನೆ ಮಾಡಿದರು. ಜೈ ಹಿಂದ್, ದೆಹಲಿ ಚಲೋ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ, ಇವು ಪ್ರಸಿದ್ಧ ಘೋಷಣೆಗಳು. ಇವರು ಆಜಾದ್ ಹಿಂದ್ ಫೌಜ್ ಮತ್ತು ಭಾರತೀಯ ರಾಷ್ಟ್ರೀಯ ಸೇನೆಯನ್ನು ರಚಿಸಿದರು. ಇವರು ಟೈವಾನ್ನಲ್ಲಿ 1945 ಆಗಸ್ಟ್ 18ರಂದು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದರು. ಸುಭಾಷ್ ಚಂದ್ರ ಬೋಸ್ ಭಾರತ ಮಾತೆ ವೀರ ಹೋರಾಟಗಾರ. ಅವರು ಒಬ್ಬ ಮಹಾನ್ ದೇಶಭಕ್ತ. ಅವರು ನೇತಾಜಿ ಎಂದೇ ಪ್ರಸಿದ್ಧವಾಗಿದ್ದರು. ಅವರ ಒಂದು ಚಿಕ್ಕ ಪ್ರಬಂಧ ಅಥವಾ ಭಾಷಣ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕನ್ನಡಾಂಬೆ. Thank you.